Hi hello friends, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಈ ವ್ಲಾಗ್ ಯಾರೆಲ್ಲ ಹೆಣ್ಮಕ್ಳು ಇರ್ತಾರೋ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಆ, ಇವತ್ತಿನ ವಿಷಯನ ನಾವು ಬೇಗನೆ ಸ್ಟಾರ್ಟ್ ಮಾಡಿಬಿಡೋಣ. ನಾನು ಇವತ್ತು ತೊಗೊಂಡಿರುವಂಥ ಟಾಪಿಕ್ ಅರ್ಲಿ ಪ್ಯೂಬರ್ಟಿ ಅಥವಾ menstrual cycle, early menstrual cycle in girls, ಅಥವಾ ಬೇಗನೆ ಋತುಮತಿ ಆಗೋದು ಅಥವಾ ಬೇಗ ದೊಡ್ಡವರಾಗೋದು, ಏನು ಬೇಕು ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್. ಸೊ ನಾನು ಆ, ಬೇಗ ಮಕ್ಕಳು ಇವಾಗಿನ ಕಾಲದಲ್ಲಿ ಬೇಗನೆ ದೊಡ್ಡವರಾಗ್ತಿದ್ದಾರೆ ಹೆಣ್ಮಕ್ಳು ಎಸ್ಪೆಷಲಿ. ಇದಕ್ಕೆ ಕಾರಣ ಏನಿರ್ಬೋದು ಅಂತ ನಾನು ಸ್ಟಡಿ ಮಾಡಿ ಮಾಡಿದ ಪ್ರಕಾರ ಫಸ್ಟ್ ಥಿಂಗ್ ಬಂದು ಅವರ ಒಂದು ಲೈಫ್ ಸ್ಟೈಲ್ ಆಗಿರುತ್ತೆ. Life style in the sense ಬೇಗ ಎದ್ದೇಳೋದಾಗಿರ್ಬೋದು ಅಥವಾ ಹೆಲ್ದಿ ಫುಡ್ ತಿನ್ನೋದಾಗಿರ್ಬೋದು ಅಥವಾ ಆ್ಯಕ್ಟಿವ್ ಆಗಿರೋದಾಗಿರ್ಬೋದು. ಸೊ ಅವರು ಒಬೇಸ್ಡ್ ಆಗ್ತಿದ್ದಂಗೆ ಆ, ನಮ್ಮ ದೇಹದಲ್ಲಿ ಪಿಟ್ಯುಟರಿ ಗ್ಲ್ಯಾಂಡ್ ಅಂತ ಇರುತ್ತೆ. ಆ ಗ್ಲ್ಯಾಂಡಲ್ಲಿ ಪ್ಯೂಬರ್ಟಿಗೆ ಬೇಕಾಗಿರುವಂತಹ ಹಾರ್ಮೋನ್ಸ್ಗಳು ರಿಲೀಸ್ ಆಗ್ತಿರುತ್ತೆ. ಸೊ ಅದರಲ್ಲಿ ವೇರಿಯೇಷನ್ಸ್ ಆಗ್ತಿರುತ್ತೆ. ನಾವು ಎಷ್ಟು ಒಬೇಸ್ಡ್ ಆಗ್ತೀವೋ, ಅಂದರೆ ಹೆಣ್ಮಕ್ಳು ಎಷ್ಟು ಒಬೇಸ್ಡ್ ಆಗ್ತಾರೋ ಅಷ್ಟು ಬೇಗ ಏನಂದರೆ ಅವರು ಅರ್ಲಿ ಸ್ಟೇಜ್ ಮೆನ್ಸ್ಟ್ರಲ್ ಸೈಕಲ್ಗೆ ಎಂಟ್ರಿ ಆಗ್ತಾರೆ. ಆ್ಯಂಡ್ ಸೆಕೆಂಡ್ ಥಿಂಗ್ ಏನಪ್ಪ ಅಂತಂದರೆ ಈಟಿಂಗ್ ಜಂಕ್ ಫುಡ್ಸ್ ಅಥವಾ ಪ್ರಿಸರ್ವೇಟಿವ್ ಆ್ಯಡೆಡ್ ಫುಡ್ಸ್, ಈ ಥರದನ್ನೆಲ್ಲ ಅವರು ತಿನ್ಕೊಂಡು ಬಂದರೆ ಅಲ್ಲೂ ಅಷ್ಟೇ ಅವರು ಬಾಡಿಲಿ ಫ್ಯಾಟ್ ಅಕ್ಯುಮುಲೇಷನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. Good fat is different, bad fat is different. So ನಿಮ್ಮ ಮಕ್ಕಳಿಗೆ ಗುಡ್ ಫ್ಯಾಟ್ನ ಕೊಡಿ ರಾದರ್ ದನ್ ಗಿವಿಂಗ್ ಈ ಪಿಜ್ಜಾ, ಬರ್ಗರ್ ಅಥವಾ ಚಾಟ್ಸ್ ಆಗಿರ್ಬೋದು, ಜಂಕ್, ಗೋಬಿ ಮಂಚೂರಿ ಈ ಥರದನ್ನೆಲ್ಲ ಕೊಡಿಸೋ ಬದಲು ಹೆಲ್ದಿ ಫ್ಯಾಟ್ಸ್ಗಳನ್ನ ನೀವು ನಿಮ್ಮ ಮಕ್ಕಳಿಗೆ ಪ್ರೊವೈಡ್ ಮಾಡಿ. ಆ್ಯಂಡ್ ಥರ್ಡ್ ಥಿಂಗ್ ಬಂದು lack of vitamin D deficiency. ನೀವು ನೋಡ್ಬೋದು ನಾನು ಫಸ್ಟಿಗೆ ಯಾಕೆ ಮಕ್ಕಳು ಆಟ ಆಡೋವಂಥ ಪಿಕ್ಚರ್ನ ನಾನು ಆ್ಯಡ್ ಮಾಡಿದ್ದೀನಿ ಅಂತ. ಈ ಥರ ರೀಜನ್ಗಳಲ್ಲಿ ಮಕ್ಕಳು ಎಷ್ಟು ಆಟ ಆಡ್ತಾರೆ ಅಂತಂದರೆ ಆಲ್ಮೋಸ್ಟ್ ಅವರು ಹೊರಗಡೆನೇ ಇರ್ತಾರೆ. ಬಟ್ ಸಿಟಿ ಕಡೆ ಅಥವಾ ಬ್ಯಾಂಗ್ಳೂರ್ ಅಂತ ಪ್ಲೇಸಸಲ್ಲಿ ಲಿಟ್ರಲಿ ಅವರು ಇಂಡೋರ್ ಗೇಮ್ಸ್ಗಳೇ ಜಾಸ್ತಿ ಆಡೋದು. So I use to prefer for Gudiya. ಯಾವಾಗಲೇ ಚಾನ್ಸ್ ಸಿಕ್ಕಿದ್ರು ನಾನು ಅವಳನ್ನ ಕರ್ಕೊಂಡು ಹೋಗ್ತೀನಿ ಬಿಸಿಲಲ್ಲಿ ಬಿಸಿಲಲ್ಲಿ ಆಟ ಆಡೋದಕ್ಕೆ. Vitamin D is very much important their immos immune system also. ಇವಾಗ ಬ್ಯಾಂಗ್ಳೂರಲ್ಲಿರುವಂಥ ಮಕ್ಕಳುಗಳಿಗೆ ಬರುವ ಆಫನ್ ಬರುವಂಥ ಕಾಯಿಲೆಗಳು ಊರ ಕಡೆ ಇರುವಂಥ ಮಕ್ಳುಗಳಿಗೆ ಬರಲ್ಲ. It is because of that only. And menstrual cycle ಅರ್ಲಿಯಾಗಿ start ಆಗೋದು, it is like before ten, before ಟೆನ್ನಲ್ಲಿ ಏನಾದರೂ ಮೆನ್ಸ್ಟ್ರಲ್ ಸೈಕಲ್ ಸ್ಟಾರ್ಟ್ ಆಯಿತು ಅಂತಂದರೆ it is too early ಅಂತ ಅನ್ಬೋದು. ಅಥವಾ ಆಫ್ಟರ್ ಫಿಫ್ಟೀನಲ್ಲಿ ಬಂತು ಅಂದರೆ it is too late ಅಂತಲೇ ಅನ್ಬೋದು. ಸೊ ಹೆಲ್ದಿ ಮೆನ್ಸ್ಟ್ರಲ್ ಸೈಕಲ್ ಬರೋ ಅಂಥ ಒಂದು age between ten to fifteen, ಈ ಏಜ್ ಒಳಗಡೆ ಬಂದರೆ which is quite normal ಅಂತಲೇ ಅರ್ಥ.
ಅಂದರೆ ಮಕ್ಕಳು ಐದನೇ ಕ್ಲಾಸಿಂದ ಹಿಡಿದು ಹತ್ತನೇ ಕ್ಲಾಸ್ವರೆಗೂ ಮೆನ್ಸ್ಟ್ರಲ್ ಸೈಕಲ್ಸ್ ಬರ್ಬೋದು, which is not so early, but less than ten ಇಯರ್ಸಲ್ಲಿ ಬರ್ತಿದೆ ಅಂದರೆ which is too early. ನೀವು ನಿಮ್ಮ ಮಕ್ಕಳ ಲೈಫ್ ಸ್ಟೈಲ್ ಬಗ್ಗೆ ತುಂಬಾ ಕಾನ್ಸಂಟ್ರೇಟ್ ಮಾಡಬೇಕಾಗಿರುತ್ತೆ. ನಾವು ರೂಟಿಂದನೇ ಮಕ್ಕಳನ್ನ ಟ್ರೀಟ್ ಮಾಡಬೇಕಾಗುತ್ತೆ. Once they grown up we can not treat. So ನಾನು ಅದಕ್ಕೆ ಈ ವ್ಲಾಗ್ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತಲೇ ನಾನು ಈ ಟಾಪಿಕ್ನ ನಾನು ಇವತ್ತು ಇಲ್ಲಿ ತೊಗೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಚಿಕ್ಕ ಮಕ್ಕಳಿದ್ದಾಗಲೇ ನಾವು ಅವ್ರಿಗೆ ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅಂತ ನಾವು ಹೇಳ್ಕೊಟ್ರೆ, ಅಥವಾ ಏನು ತಿನ್ನಬೇಕು ಏನು ತಿನ್ನಬಾರ್ದು ಅನ್ನೋ ವಿಚಾರಗಳನ್ನು ನಾವು ಮಕ್ಳಿಗೆ ಹೇಳ್ಕೊಟ್ರೆ, ಇದು ಎಸ್ಪೆಷಲಿ ಹೆಣ್ಮಕ್ಳಿಗೆ when they go when they grown up ಅಲ್ವಾ, ತುಂಬಾ ಹೆಲ್ಪ್ ಆಗುತ್ತೆ. ನಾವು ವಿ ಪೀಪಲ್ ಲೈಕ್ ನಮ್ಮ ಒಂದು ಕರ್ನಾಟಕ ಅಂತ ಪ್ಲೇಸಲ್ಲಿ there is a densed you know densed of knowledge ಆಗಿರ್ಬೋದು, ಆಮೇಲೆ ಕಲ್ಚರ್ ಆಗಿರ್ಬೋದು ಆ್ಯಂಡ್ ಲೈಫ್ ಸ್ಟೈಲ್ ಆಗಿರ್ಬೋದು. We are very rich ಆಯಿತಾ. ನಾವು ತುಂಬಾ ರಿಚ್ ಆಗಿದ್ದೀವಿ ಈ ವಿಚಾರದಲ್ಲಿ. ನಾವು ಆದಷ್ಟು ವೆಸ್ಟರ್ನೈಸ್ ಆಗಿ ಯೋಚನೆ ಮಾಡೋದಾಗಿರ್ಬೋದು, ವೆಸ್ಟರ್ನೈಸ್ ಆಗಿ ನಾವು ಥಿಂಗ್ಸ್ಗಳನ್ನ ಅಡಾಪ್ಟ್ ಮಾಡ್ಕೊಳ್ಳೋದಾಗಿರ್ಬೋದು, ಈ ಥರದನ್ನೆಲ್ಲ ಮಾಡ್ತಾಯಿದ್ರೆ ಲೈಕ್ ನಾವು ತಾಯಂದಿರು ಮಕ್ಕಳು what they will learn ಅಂದರೆ ಅದೇ ಕಲ್ತ್ಕೊಂಡು ಹೋಗ್ತಾರೆ, ಮಕ್ಕಳು ಅದೇ ಕಲ್ತ್ಕೊಂಡು ಹೋಗ್ತಾರೆ. Once you start a good things ಅಲ್ವಾ ಮಕ್ಕಳಿಗೆ, ನಿ ಅವರು ಬೇರೆಯವ್ರನ್ನ ನೋಡಿ ಅದನ್ನು ಅಡಾಪ್ಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ರು they won't get satisfaction, because ನೀವು ರೂಟಿಂದನೇ ಅವ್ರಿಗೆ ಗುಡ್ ಥಿಂಗ್ಸ್ಗಳನ್ನ ಕಲಿಸ್ಕೊಟ್ಟಿರ್ತೀರ. ಸೊ ಎಸ್ಪೆಷಲಿ ನನ್ನ ಪರ್ಸ್ನಲ್ ಆಗಿ ನೀವು ಕೇಳೋದಾದರೆ, ಶ್ರೀನಿಕಾ ಹುಟ್ಟಿದಾಗಿಂದ ಇಲ್ಲಿವರೆಗೂ ನಾನು ಕ್ವೈಟ್ ನಾರ್ಮಲಾಗಿ ನಾನು ಅವಳನ್ನ ಟ್ರೀಟ್ ಮಾಡಿದ್ದೀನಿ. ಲೈಕ್ ಬ್ರೆಸ್ಟ್ ಫೀಡಿಂಗ್ ಆಗಿರ್ಬೋದು, ಅವಳಿಗೆ ವಾಟರ್ ಬಾಟಲ್, ನಾನು ಅವಳಿಗೆ ಲೈಕ್ ಫೀಡಿಂಗ್ ಬಾಟಲ್ನ ನಾನು ಯೂಸೇ ಮಾಡಿಲ್ಲ. ನೀರು ಕುಡ್ಸೋಕ್ಕೆ ಆಗಿರ್ಬೋದು ಅಥವಾ ಹಾಲು ಕುಡ್ಸೋಕ್ಕೆ ಆಗಿರ್ಬೋದು, ಅವಳಿಗೆ ನಾನು ಫಸ್ಟ್ ನೀರು ಕುಡ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ ಲೋಟದಲ್ಲಿ, ಲೋಟದಿಂದನೇ. Because ಯಾಕಪ್ಪ ಅಂದರೆ ಎವ್ರಿಥಿಂಗ್ should be natural. ಈಗ ಲೈಕ್ ನಮ್ಮ ಅಜ್ಜಿ ತಾತಂದಿರೆಲ್ಲ ಅವ್ರ ಮೊಮ್ಮ ಮಕ್ಕಳನ್ನ ಹೇಗೆ ಬೆಳೆಸಿದ್ರು, ಲೈಕ್ ನಮ್ಮ ತಂದೆ ತಾಯಿ ಎಲ್ಲ ಹೇಗೆ ಬೆಳೆದ್ರು, ಅವರ ಹೆಲ್ತ್ ಹೇಗಿದೆ, ಅವರ ಲೈಫ್ ಸ್ಟೈಲ್ ಹೇಗಿದೆ. ಬಟ್ ಕೆಲವೊಂದು ವಿಚಾರದಲ್ಲಿ ಲೈಕ್ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಅಥವಾ ನಾವು ಇವಾಗ ಏನೇ ತಿಂತಾ ಇದೀವೋ ಅದೆಲ್ಲನೂ ಹೈಬ್ರಿಡ್, ಓಕೆನಾ. ಅದ್ರ ಜೊತೆಗೆ ನಾವು ನಮ್ಮ ಲೈಫ್ ಸ್ಟೈಲ್ನು ನಾವು ಹಾಳು ಮಾಡಿಕೊಂಡು ಮಕ್ಕಳನ್ನ ನಾವು ಹೊರಗಡೆನೇ ಬಿಡದೆ ಮನೆಯಲ್ಲೇ ಕೂಡಾಕೊಂಡು ಲೈಕ್ ನಾವು ಅವ್ರನ್ನ ತುಂಬ ಏನು ಅಂದರೆ ಅವರ ಒಂದು ಇಮ್ಯೂನ್ ಸಿಸ್ಟಮ್ನೇ ನಾವು ಹಾಳು ಮಾಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಸಿಟಿಯಲ್ಲಿರುವಂತಹ ಪೇರೆಂಟ್ಸ್ಗಳಿಗೆ ಈ ವ್ಲಾಗ್ ಅಂತಲೇ ಹೇಳ್ಬೋದು. ಆ್ಯಂಡ್ ನೀವು ಏನೇ ಕೊಡಿ, ಲೈಕ್ ನೀವೇನಾದರೂ ಆಫರ್ ಮಾಡಿ, ಮಕ್ಕಳಿಗೆ ಇಷ್ಟ ಇರುತ್ತೆ, ಚಾಕ್ಲೇಟ್ ಇಷ್ಟ ಇರುತ್ತೆ, ಐಸ್ ಕ್ರೀಮ್ ಇಷ್ಟ ಇರುತ್ತೆ, ಆ್ಯಂಡ್ ಪಿಜ್ಜಾ ಆಗಿರ್ಬೋದು, ಬರ್ಗರ್ ಆಗಿರ್ಬೋದು, like you keep it like you know one monthly once ಏನಾದರೂ ತಿನ್ಬೋದು ಅವರು ಅನ್ನೋ ಥರ ಆಪ್ಷನ್ಸ್ನ ಇಟ್ಕೊಳ್ಳಿ, ಅಥವಾ ಮಂತ್ಲಿ ಒನ್ಸ್ ನೀವು ಅವ್ರಿಗೆ ಆಫರ್ ಮಾಡೋ ಥರ ಇಟ್ಕೊಳ್ಳಿ. ಎವ್ರಿ ಡೇ ಚಾಕ್ಲೇಟ್ ಆಗಿರ್ಬೋದು, ಚಿಪ್ಸ್ ಆಗಿರ್ಬೋದು, ಜಂಕ್ ಆಗಿರ್ಬೋದು, ಲಿಟ್ರಲಿ ಅವರ ಒಂದು ಹೆಲ್ತ್ ಸಿಸ್ಟಮ್ನ ಅದು ಹಾಳು ಮಾಡ್ತಾನೆ ಇರುತ್ತೆ. ಸೊ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ನೀವೆಲ್ಲರೂ ಒಂದು ಗಾದೆ ಕೇಳಿರ್ಬೋದು.
ಈ ಮಾತು ತುಂಬಾ ನಿಜ. ನಾವು ಮಕ್ಕಳನ್ನ ರೂಟಿಂದನೇ ನಾವು ಎಲ್ಲ ವಿಚಾರದಲ್ಲೂ ಎಜುಕೇಷನ್ ಸಿಸ್ಟಮ್ ಅಂತ ನಾವು ಎಷ್ಟು ಹಿಂದೆ ಹೋಗ್ತೀವಿ ಮಕ್ಕಳಿಂದ, ಆದರೆ ನಾವು ಅವ್ರಿಗೆ ಗುಡ್ ವ್ಯಾಲ್ಯೂಸ್ ಕೊಡೋದನ್ನೇ ಮರ್ತು ಬಿಟ್ಟಿರ್ತೀವಿ. ಆಮೇಲೆ ಗುಡ್ ನಾಲೆಡ್ಜ್, ಆಮೇಲೆ yes what is good for them and what is bad for them ಅಂತ ನಾವು ಅವ್ರಿಗೆ ಟೀಚ್ ಮಾಡೋದೇ ಮರ್ತೋಗ್ಬಿಟ್ಟಿರ್ತೀವಿ. Because ಕೆಲವೊಬ್ಬರು ಪೇರೆಂಟ್ಸ್ಗಳು ಇಬ್ಬರು ವರ್ಕಿಂಗ್ ಇರ್ತಾರೆ. ಸಮ್ಟೈಮ್ಸ್ ನನಗೆ ರಿಗ್ರೆಟ್ ಆಗುತ್ತೆ, like I am being a engineer, ಮನೇಲೇ ಇದ್ದೀನಿ ಅಥವಾ ನಾನು ವರ್ಕ್ ಮಾಡ್ತಿದ್ದೆ, ಇವಾಗ ಮನೇಲಿದ್ದೀನಿ ಅಂತ ಕೆಲವೊಂದು ಸತಿ ರಿಗ್ರೆಟ್ ಅನಿಸುತ್ತೆ. But when it comes to Gudiya ಅಲ್ವಾ, ನಾನು ಗುಡಿಯನ ಬಗ್ಗೆ ಕಂಪ್ಲೀಟಾಗಿ ಯೋಚನೆ ಮಾಡಿದಾಗ, ನಾನು ಅವಳಿಗೆ ಟೈಮ್ ಕೊಡುವಾಗ ಅಥವಾ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು ಬೇರೆ ಮಕ್ಕಳುಗಳನ್ನು ನೋಡಿದಾಗ I am two hundred percent happy and I am two hundred percent satisfied being a housewife. ಅಥವಾ ನನ್ನ ಮಗಳಿಗೆ ನಾನು ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನು ನಾನು ಟೀಚ್ ಮಾಡ್ಬೋದು, ಅವಳಿಗೆ ಏನು ಬೇಕೋ ಏನು ಬೇಡ ಅನ್ನೋದನ್ನು ನಾನು ಅವಳಿಗೆ ಕೊಡ್ಬೋದು. ಈ ಥರ ವಿಚಾರಗಳಲ್ಲಿ ನಾನು ತುಂಬಾ ಖುಷಿಯಾಗಿದ್ದೀನಿ. I feel proud too because ನಾನು ಮನ್ಸು ಪಟ್ಟಿದ್ರೆ ಅಥವಾ ನಾನು ಹೋಗಲೇಬೇಕು ಅಂದಿದ್ರೆ ಮೇಘರಾಜ್ ಅವರು ಆಫೀಸ್ಗೆ ಹೋಗು ಅಂತ ಹೇಳ್ತಿದ್ರು, ವರ್ಕ್ ಮಾಡು ಅಂತ ಹೇಳ್ತಿದ್ರು. ಬಟ್ ಸಮ್ಟೈಮ್ಸ್ ಈ ಥರದ್ದು ಅವರ ಕೆಲವೊಂದು ಎಕ್ಸ್ಪೀರಿಯನ್ಸಸಲ್ಲಿ ಕೆಲವೊಂದು ಮಕ್ಕಳುಗಳನ್ನು ನೋಡಿದಾಗ he used to thank me, thank you for sacrificing your career life for Gudiya ಅಥವಾ ನನಗೋಸ್ಕರ ಆಗಿರ್ಬೋದು. ತುಂಬಾ ಖುಷಿ ಪಡ್ತಾರೆ ಅವರು ನನ್ನನ್ನು ಒಂದೊಂದು ಸತಿ. ಆಮೇಲೆ ಸಪೋರ್ಟ್ ಕೂಡ ಮಾಡ್ತಾರೆ, ಎನ್ಕರೇಜ್ ಕೂಡ ಮಾಡ್ತಾರೆ when I feel low. So to all moms it's my request, like ಏನಪ್ಪ ಅಂತಂದರೆ ನಿಮ್ಮ ನಿಮ್ಮನೆ ಹೆಣ್ಮಕ್ಳನ್ನ ಒಂದು ತಿಂತಾ ಇಲ್ಲ ಅಂತನೋ ಲೈಕ್ ಪ್ಯಾಕ್ಡ್ ಫುಡ್ಗಳನ್ನ ಕೊಡೋದಾಗಿರ್ಬೋದು, ಎಷ್ಟೇ ಆರ್ಗ್ಯಾನಿಕ್ ಅಂತ ಏನೇ ಬಿಟ್ರು that will be preservative only. ಬೆಲ್ಲ ನಿಮಗೆ ಅಚ್ಚು ಬೆಲ್ಲನೇ, ಅಚ್ಚು ಬೆಲ್ಲ ಜೊತೆಗೆ ನಿಮ್ಗೆ ಏನೋ ಅದನ್ನು ಪುಡಿ ಫಾರ್ಮಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಅಂತಂದರೆ something you have to think it, ಓಕೆನಾ? Think and buy. ನೀವು ಯಾವುದೇ ಪ್ರಾಡಕ್ಟ್ನ ಬೈ ಮಾಡಬೇಕಾದ್ರೂ you have to think and buy ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಲೈಕ್ ಕಾರ್ನ್ಫ್ಲೇಕ್ಸ್ ಕೊಡೋದಾಗಿರ್ಬೋದು ಮಕ್ಕಳಿಗೆ, ಅದ್ರ ಬದಲು ನೀವು ರಾ ಕಾರ್ನೇ ಕೊಡಿ, ನೀವು ಕಾರ್ನ್ಫ್ಲೇಕ್ಸ್ನ ಕೊಡೋ ಅವಶ್ಯಕತೆ ಇಲ್ಲ. ನೀವು ಮಿಲ್ಕ್ ಸಪ್ರೇಟಾಗಿ ಕಾರ್ನ್ ಸಪ್ರೇಟಾಗಿ ಕೊಡ್ಬೋದು. Like there are so many fancy breakfast and there are so many you know chips ಆಗಿರ್ಬೋದು, ತುಂಬ ಬ್ರ್ಯಾಂಡ್ಸ್ಗಳಿದ್ದಾವೆ, ನಾನು ಅದನ್ನು ಹೇಳೋಕ್ಕೆ ಇಷ್ಟಪಡಲ್ಲ. ಎಸ್ಪೆಷಲಿ ಫಾರ್ ಕಿಡ್ಸ್ ಅಂತಲೇ ಅವ್ರು ಮಾಡಿದ್ದಾರೆ. ಪಫ್ಸ್ ಅಂತೆ, ಚಿಪ್ಸ್ ಅಂತೆ, ಏನೇನೋ ಮಾಡಿದ್ದಾರೆ. ಸೊ ಅದರಲ್ಲಿ ಪ್ರಿಸರ್ವೇಟಿವ್ಸ್ ಇದ್ದೇ ಇರುತ್ತೆ, ಎಸ್ಪೆಷಲಿ ಫಾರ್ ಯುನೋ ಹೆಣ್ಮಕ್ಳು when they are very small. So ಅವ್ರಿಗೇನೆ ನೀವು ಲೈಕ್ ಅದನ್ನು ಆಫರ್ ಮಾಡೋದು ಕಮ್ಮಿ ಮಾಡಿ, because which is very dangerous ಅಂತಲೇ ಹೇಳ್ಬೋದು. ಹೋಮ್ ಮೇಡ್ ಫುಡ್ ಕೊಡಿ, ಚಕ್ಲಿ ಆಗಿರ್ಬೋದು, ಶಂಕರಪೊಳೆ ಆಗಿರ್ಬೋದು, ಅಥವಾ ಯುನೋ ಏನಂದರೆ ನಿಪ್ಪಟ್ಟಾಗಿರ್ಬೋದು. ಹೋಮ್ ಮೇಡ್ ಫುಡ್ಡು, ಆಯಿಲು ಇದೆಲ್ಲ ನಾವು ಮನೇಲೇ ಮಾಡಿರ್ತೀವಿ, rather than buying it from outside and giving it to kids ಅಲ್ವಾ.
ಸೊ ನಿಮ್ಗೆಲ್ಲರಿಗೂ ಇವತ್ತಿನ ಒಂದು ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂದ್ಕೊತೀನಿ. ಏನೇ ಡೌಟ್ ಇದ್ರೂ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಂಗಂತ ನೀವು ಕೇಳ್ಬೋದು, ನೀವು ಶ್ರೀನಿಕಾಗೆ ಏನು ಕೊಡೋದೇ ಇಲ್ವಾ ಅಂತ. ಡೆಫಿನೆಟ್ಲಿ ಇಲ್ಲ, ಕೊಡ್ತೀನಿ, but very rare, very rare, monthly once ಅಥವಾ ಟೂ ಮಂತ್ಸ್ಗೆ ಒನ್ಸು. ಕೆಲವೊಂದು ಸಲ ಗೆಸ್ಟ್ ಬಂದಿರೋವಂಥ ಸಿಚುವೇಷನಲ್ಲಿ ಅಥವಾ ಯಾರು ಏನಾದ್ರು ಕೊಟ್ಟಿರೋವಂಥ ಸಿಚುವೇಷನಲ್ಲಾಗಿರ್ಬೋದು, which is uncontrollable. But still ನಾನು ತುಂಬಾ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಗುಡಿಯಂಗೆ for fancy foods and all. ನಿಮಗೆ ಇಷ್ಟ ಆಗಿದ್ರೆ ವೀಡಿಯೋ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಆ್ಯಂಡ್ ಆಲ್ಸೋ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಿದ್ದೀನಿ. Bye, take care.
You know. You know. You know.
I, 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 I begin to. I, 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 I begin to.